ಕಾಡು ಹಂದಿ ಬೇಟೆಗೆ ಸಿಡಿಮದ್ದು ಇಟ್ಟ ಆರೋಪಿಗಳು ಅರೆಸ್ಟ್. ಸಿಡಿಮದ್ದು ಸಿಡಿಸಿ ಬಯಲುಗೊಂಡ ಕಾನೂನು ಉಲ್ಲಂಘನೆ. ಕಾಡು ಹಂದಿ ಮೃತದೇಹ ಸಹಿತ ಸ್ಥಳದಲ್ಲಿ ಕ್ಯಾಮೆರಾ ಬಲೆಗೆ ಬಿದ್ದ ಬೇಟೆಗಾರರು. ಬಂಧಿತರಲ್ಲಿ ಒಬ್ಬನಿಗೆ 23 ವರ್ಷ, 28 ಸಿಡಿಮದ್ದು, ಬೈಕ್ ವಶ. ಪ್ರಕರಣ ಪೊಲೀಸರ ತನಿಖೆ. ಕಾಡು ಹಂದಿ ಬೇಟೆಯಾಡಲು ಸಿಡಿಮದ್ದು ಇಟ್ಟಿದ್ದ ಆರೋಪಿಗಳ ಬಂಧನ. ಕುಣಿಗಲ್ ತಾಲೂಕಿನ ಹುಲಿಯೂರುದುರ್ಗ ವ್ಯಾಪ್ತಿಯ ನಿಂಗೆಕೊಪ್ಪಲು ಗ್ರಾಮದ ಬಳಿ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಂತೆ ಇರುವ ಪ್ರದೇಶದಲ್ಲಿ ಕಾಡು ಹಂದಿ ಬೇಟೆಯಾಡುವ ಸಲುವಾಗಿ ಸಿಡಿಮದ್ದನ್ನ ಇಡಲಾಗಿತ್ತು. ಸೋಮವಾರ ತಡರಾತ್ರಿ ಗಸ್ತಿನಲ್ಲಿದ್ದ ಅರಣ್ಯ ಇಲಾಖೆಯ ಸಿಬ್ಬಂದಿಗೆ ಸಿಡಿಮದ್ದು ಸಿಡಿಸಿದ ಶಬ್ದ ಬಂದ ಕೂಡಲೇ ಸ್ಥಳಕ್ಕೆ ಹೋಗಿ ನೋಡಿದಾಗ ಸಿಡಿಮದ್ದಿನಿಂದ ಕಾಡು ಹಂದಿ ಸಾವನ್ನಪ್ಪಿರುವುದು ಕಂಡುಬಂದಿದೆ. ಘಟನೆಯ ಬಗ್ಗೆ ತಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಕಾರ್ಯಪ್ರವೃತ್ತರಾದ ಅಧಿಕಾರಿಗಳು ಕಾಡು ಹಂದಿ ಸಾವನ್ನಪ್ಪಿದ್ದ ಸ್ಥಳದಲ್ಲಿ ಕ್ಯಾಮೆರಾ ಅಳವಡಿಸಿದ್ರು. ಬೇಟೆಯಾಡಲು ಸಿಡಿಮದ್ದು ಇಟ್ಟಿದ್ದ ಆರೋಪಿಗಳು ಮಂಗಳವಾರ ಮುಂಜಾನೆ ಸಿಡಿಮದ್ದು ಇಟ್ಟಿದ್ದ ಸ್ಥಳಕ್ಕೆ ಬಂದು ಸಾವನ್ನಪ್ಪಿರುವ ಕಾಡು ಹಂದಿಯನ್ನ ಕೊಂಡೊಯ್ಯುವ ವೇಳೆ ವಲಯ ಅರಣ್ಯಾಧಿಕಾರಿ ಜಗದೀಶ್ ನೇತೃತ್ವದ ಅರಣ್ಯಾಧಿಕಾರಿಗಳ ತಂಡ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ನಾಗಮಂಗಲ ತಾಲೂಕಿನ ಸುಭಾಷ್ ನಗರ ನಿವಾಸಿ ಶಂಕರ್ ನಾಗ್ ಸೇರಿದಂತೆ ಇಬ್ಬರು ಅಪ್ರಾಪ್ತ ಬಾಲಕರನ್ನ ಬಂಧಿಸಿ ಒಂದು ದ್ವಿಚಕ್ರ ವಾಹನ, 28 ಸಿಡಿಮದ್ದುಗಳನ್ನ ವಶಕ್ಕೆ ಪಡೆದು ಹುಲಿಯೂರುದುರ್ಗ ಪೊಲೀಸರು ಇದನ್ನ ಅವರ ವಶಕ್ಕೆ ಕೊಡಲಾಗಿದೆ. ಪ್ರಕರಣ ದಾಖಲಿಸಿಕೊಂಡಿರುವ ಹುಲಿಯೂರುದುರ್ಗ ಪೊಲೀಸರು ಅಮೃತೂರು ಸಿಪಿಐ ಮಾದ್ಯನಾಯಕ್ ನೇತೃತ್ವದಲ್ಲಿ ವಿಧಿ ವಿಜ್ಞಾನ ಪ್ರಯೋಗಾಲಯ ತಂಡ ಸ್ಥಳ ಪರಿಶೀಲನೆ ನಡೆಸಿದ್ದು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. ವಲಯ ಅರಣ್ಯ ಅಧಿಕಾರಿ ಪಿ ಜಗದೀಶ್, ಹುಲಿಯೂರುದುರ್ಗ ಪಿಎಸ್ಐ ಪ್ರಶಾಂತ್, ಪಶು ವೈದ್ಯಾಧಿಕಾರಿ ಡಾಕ್ಟರ್ ನವೀನ್ ಈ ವೇಳೆ ಉಪಸ್ಥಿತರಿದ್ದರು.